ನಮಸ್ಕಾರ ವೀಕ್ಷಕರೇ, welcome to Karnataka finding channel. Madam ಅವರು, ಮೇಡಮ್ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ.
ಹೊಸದಾಗಿ ಏನೋ ಹೊಸ ರೆಸಿಪಿ ಮಾಡಿ ತೋರಿಸ್ತಾ ಇದ್ದಾರೆ. ಮೇಡಮ್, ತಮ್ಮ ಹೆಸರು, ಏನು ಮಾಡಿಸ್ತಾ ಇದ್ದೀರಿ, ಏನು ತೋರಿಸ್ತಾ?
ಸುನಂದ್ ಸುನಂದ, ನನ್ನ ಹೆಸರು ಸುನಂದ. ನಾನು ಸಜ್ ನಮಸ್ತೆ ಸರ್.
ಸುನಂದ ಮೇಡಮ್ ನಮಸ್ಕಾರ.
ಸಜ್ಜೆ ಹಾಲು ಮಾಡೋದು ಹೇಗೆ ಅಂತ ತಿಳಿಸ್ಕೊಳ್ತಾ ಇದ್ದೀನಿ.
ಸಜ್ಜೆ ಹಾಲು, ಇದು ಸಜ್ಜೆ ಹಾಲಿಂದ ಏನೇನು ಉಪಯೋಗ ಆಗುತ್ತೆ ಮೇಡಮ್?
ಹಾ, ಸಜ್ಜೆ ಹಾಲು ಕುಡಿಯೋದ್ರಿಂದ ಡೈಲಿ ಒಂದು ಗ್ಲಾಸ್ ಕುಡಿಯೋದ್ರಿಂದ ಎರಡು ಮಕ್ಕಳಿಗೆ ಹಾಲು ಕುಡಿಸೋ ಮಕ್ಕಳಿಗೆ ಎರಡು ಮಕ್ಕಳಿಗೆ ಹಾಲು ಕುಡಿಸ್ಬೋದು.
ಹಾಂ ಹಾಂ
ವಿಟಮಿನ್ ಬಿ ಸಿಕ್ಸ್ ಇದೆ. ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಕಡಿಮೆ ಆಗತ್ತೆ, ನಿವಾರಣೆ ಆಗತ್ತೆ.
ನಿವಾರಣೆ ಆಗುತ್ತೆ, ಹ್ಞೂ ಸಿ ನೋಡಿ ವೀಕ್ಷಕರೇ, ಈ ಒಂದು ಜ್ಯೂಸಿಂದ ಎಷ್ಟೆಲ್ಲ ಲಾಭ ಇದೆ ಅನ್ನೋದು ತಿಳ್ಕೊಂಡ್ರಲ್ಲ.
ಇನ್ನು ತುಂಬಾ ಅನುಕೂಲಗಳಿದೆ sir.
ಅದರಲ್ಲೂ ಎಷ್ಟೋ ಜನ ಹೆಣ್ಮಕ್ಳುಗಳು ಮಕ್ಳುಗಳಿಗೆ ಹಾಲು ಕುಡ್ಸೋಕೆ ಹಾಲಿಲ್ಲ ಅಂತಾರೆ. ನೋಡಿ, ಇಂಥ ಒಂದು ಜ್ಯೂಸನ್ನು ಉಪಯೋಗಿಸೋದ್ರಿಂದ ಎರಡು ಮಕ್ಳಿಗೆ ಹಾಲು ಅಂದರೆ ನಿಮ್ದು ಬ್ರೆಸ್ಟ್ ಹಾಲು ಎಷ್ಟು ಮುಖ್ಯನೋ ಅಷ್ಟೇ ಮುಖ್ಯವಾದಂಥ ಹಾಲು ಸಿಗುತ್ತೆ. ಜೊತೆಗೆ ಬಿ ಏನೋ madam, vitamin B six ಸಿಗುತ್ತೆ.
Vitamin B six,
ಇಷ್ಟೆಲ್ಲ ಬೆನಿಫಿಟ್ ಇನ್ನೂ ಇದೆ, ಅದರಿಂದ benefit high protein ಇದೆ.
ಹೌದು, high protein, vitamin, calcium.
ಹಾಗೆ ಹೇಳ್ತಾ ಹೇಳ್ತಾ ಮಾಡೋಣ ಮೇಡಮ್.
ಹೌದು, ಖಂಡಿತ ಸರ್.
ಸೊ ಪ್ರಿಪೇರ್ ಮಾಡಕ್ಕೆ ಹೊರಡೋಣ.
ಹೌದು, ಈ ಸಜ್ಜೆನ minimum four to six hour ನೆನೆಸ್ಕೋಬೇಕು.
Okay
ನೆನೆಸ್ಕೊಂಡು ಅದಕ್ಕೆ ಅದನ್ನ ಮಿಕ್ಸಿಗೆ ಹಾಕಬೇಕು.
ಓಕೆ, ಒಂದು ಬೌಲಾ?
ಹಾಂ, ಒಂದು ಬೌಲು ಒಂದು ಬೌಲ್ ಸಜ್ಜೆ,
ಒಂದು ಬೌಲು. ಹಾಂ
ತೆಂಗಿನ ತುರಿ ಇಷ್ಟೇ ಹಾಕ್ಬೇಕಂತೇನಿಲ್ಲ.
ಓಕೆ, ಅದೂ ಆಲ್ಮೋಸ್ಟ್ ಒಂದು ಮುಕ್ಕಾಲು ಬೌಲಷ್ಟಿದೆ.
ಹಾಂ, ಮುಕ್ಕಾಲು ಬೌಲಷ್ಟು ತೆಂಗಿನ ತುರಿ, ಒಂದು ಬೌಲಷ್ಟು ಸಮವಾಗಿ ಬೆಲ್ಲ ಹಾಕ್ಕೋಬೇಕು.
ಒಂದು ಬೌಲಷ್ಟು ಸಜ್ಜೆ. ಓಕೆ, ಸಜ್ಜೆ ಮತ್ತು ಬೆಲ್ಲ ಸಮವಾಗಿರಬೇಕು.
ಬೆಲ್ಲ, ಏಲಕ್ಕಿ ಶುಂಠಿ ಪೌಡರ್ ಹಾಕಬೇಕು.
ಓಕೆ, ಅದೇನು ಇಷ್ಟೇ ಹಾಕಬೇಕು ಆದರೆ ರುಚಿಗೆ ತಕ್ಕಂಗೆ
ಇಷ್ಟೇ ಹಾಕ್ಬೇಕಂತೇನಿಲ್ಲ, ರುಚಿಗೆ ತಕ್ಕಷ್ಟು. ನಂತರ ಅರಿಶಿನ ಪುಡಿ ಹಾಕಬೇಕು
ಅರ್ಶ್ ಹಾಂ, ಅದು ಸ್ವಲ್ಪ ಅಂದರೆ ರುಚಿಗೆ ತಕ್ಕಂಗೆ ನೋಡ್ಕೊಂಡು.
ಸ್ವಲ್ಪ. ಅಂದರೆ ಇವಾಗ ಈ ಬಾಣಂತಿಯರೆಲ್ಲ ಇದನ್ನು ಕುಡಿಯೋದ್ರಿಂದ ಶೀತ ಏನೂ ಆಗಲ್ಲ, ಅರಿಶಿನ ಪುಡಿ ಯೂಸ್ ಮಾಡೋದ್ರಿಂದ. ಸೊ ಆ ಕಾರಣಕ್ಕೆ ಬಳಸ್ಬೋದು.
ಓಕೆ ಓಕೆ, ಅರ್ಶಿನನೂ ಬಳಸ್ತಾ ಇದ್ದಾರೆ.
ಐದು ಐದು ತಿಂಗಳಿಂದ ಈ ಹಾಲು ಕುಡಿಬೋದು ಬಾಣಂತಿಯರು.
ಓ ಸೂಪರ್. ಓಕೆ, ಸೊ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ.
ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಹ್ಮ್, ಮಿಕ್ಸಿ ಮಾಡ್ಕೊಂಡಿದ್ದೀನಿ.
ಓಕೆ ಮೇಡಮ್.
ಇದು ಒನ್ ಇಷ್ಟು ಫೋರ್ ರೇಷಿಯೋದಲ್ಲಿ ನೀರು ಹಾಕ್ಬೇಕು. ನೀರು ಹಾಕಿ ಅದನ್ನ ಜರಡಿ ಮಾಡ್ಕೋಬೇಕು.
ಸೊ ಈಗ ರೆಡಿಯಾಗಿರುವಂಥ
ರೆಡಿ ಆಗಿದೆ, ರೆಡಿ ಆಗಿರುವಂಥ ಸಜ್ಜೆ ಹಾಲು.
ಸಜ್ಜೆ ಹಾಲನ್ನು
ಹ್ಮ್,
ನಮ್ಮ ಸುನಂದ ಮೇಡಮು ಏಮನ
ಹೇಮಾದ್ರಿ. ಇರ್ಲಿ ಬಿಡಿ, ಇರ್ಲಿ ಬಿಡಿ.
ಹೇಮಾದ್ರಿ, ಓ ಸುನಂದ ಮೇಡಮು ಹೇಮಾದ್ರಿ ಅವರು ಇಬ್ಬರು ಸೇರ್ಕೊಂಡು ಈಗ ಗ್ಲಾಸ್ ಹಾಕ್ತಿದ್ದಾರೆ. ಇದನ್ನ ಟೇಸ್ಟ್ ಮಾಡ್ತೀರಾ ಅಥವಾ ನಮ್ಗೆ ಕೊಡ್ತೀರಾ ಇಲ್ವಾ?
ಖಂಡಿತ ನೀವು ಟೇಸ್ಟ್ ಮಾಡಿ ಸರ್, ಹೇಗಿದೆ ಅಂತ ಹೇಳಿ.
ನಾವೇ ಮಾಡೋದಾ? Thank you. ನೋಡಿ, ಅದರಲ್ಲೂ ವೀಕ್ಷಕರೇ, ಆಲ್ಮೋಸ್ಟ್ ಸುಮಾರು ಜನ ಡಯಾಬಿಟಿಕ್ ಇಂದ ಸಫರ್ ಪಡ್ತಾ ಇದ್ದಾರೆ. ಅಂತ ಒಂದು ಡಯಾಬಿಟಿಕ್ಗೆ ಇದು ಏಳ್ ಮಾಡಿದಂಥ ಔಷಧಿ ಅಲ್ಲ, ಇದು ಜ್ಯೂಸು. ಪ್ರತಿದಿನ ಇದನ್ನು ಸೇವನೆ ಮಾಡೋದ್ರಿಂದ ನೋಡಿ ನೀವು ಡಯಾಬಿಟಿಕ್ಕು ಸಹ ಹೋಗ್ಲಾಡ್ಸ್ಬೋದು. ಈಗ ಟೇಸ್ಟ್ ಮಾಡೋ ಅಂಥ ಸಮಯ.
ಕುಸುಲಕ್ಕಿ ಐತಲ್ಲ, ಅದನ್ನು ಕೂಡ.
ಆಹ್, ಫ್ಯಾಂಟಾಸ್ಟಿಕ್, ಸೂಪರ್ ಆಗಿದೆ. ಅದರಲ್ಲೂ ಟೇಸ್ಟ್ ಅನ್ಕ ಮೇಡಮ್ ತುಂಬ ಚೆನ್ನಾಗಿದೆ.
Thank you sir.
ಒಳ್ಳೆ ಜ್ಯೂಸ್ ಕೊಡ್ಸಿದ್ದೀರಾ, ಹೈಜೆನಿಕ್ ಜ್ಯೂಸು. ನಾನು ಇದನ್ನು ಫುಲ್ ಗ್ಲಾಸ್ ಕುಡಿಬೋದಾ with your permission?
ಖಂಡಿತ ಸರ್, ಖಂಡಿತ ಕುಡಿಬೋದು ಸರ್.
Thank you madam,
ಇದನ್ನ ಡೈಲಿ ಒಂದ್ ಗ್ಲಾಸ್ ಕುಡಿಯೋದ್ರಿಂದ ಡಯಾಬಿಟಿಸು ಏನು ಎಲ್ಲ ಕಡಿಮೆ ಆಗ್ತಾ ಹೋಗುತ್ತೆ, ಬೋನ್ಸ್ ಕೂಡ ಸ್ಟ್ರಾಂಗ್ ಆಗುತ್ತೆ.
thank you.
ಇದನ್ನ ಕುಡಿಯೋದ್ರಿಂದ ಹೊಟ್ಟೆ ಹಸಿವು ಕೂಡ ಆಗಲ್ಲ. ಐದು ತಿಂಗಳ ಮಕ್ಕಳಿಂದಾನು ಕೂಡ ಕೊಡ್ಬೋದು, ಮಕ್ಳಿಗೂ ಕೂಡ ಕೊಡ್ಬೋದು.
ಅದರಲ್ಲೂ
ಮಕ್ಳಿಗೆ ಕೊಡ್ಬೇಕಾದ್ರೆ ಇಷ್ಟು ಗಟ್ಟಿ ಕೊಡ್ಬಾರ್ದು, ಸ್ವಲ್ಪ ನೀರು ಇದು ಮಾಡಿ ಕೊಡ್ಬೇಕು, ನೀರು ಸ್ವಲ್ಪ ನೀರ್ ಹಾಕಿ ಕೊಡ್ಬೇಕು.
ಇನ್ನು ಸ್ವಲ್ಪ ನೀರು ಹಾಕಿ ಜಾಸ್ತಿ ರೆಸಿಪಿ ತೋರಿಸ್ಕೊಟ್ರ, ಅದರಲ್ಲೂ ಒಳ್ಳೆ ಜ್ಯೂಸ್ನೂ ಕೊಟ್ಟಿದ್ದೀರಾ ನಮಗೆ, ಕುಡ್ದಿದ್ದೀವಿ, ಟೇಸ್ಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಕರ್ನಾಟಕ ಫೈಂಡಿಂಗ್ ಚಾನಲ್ನ ಪರವಾಗಿ ನಿಮಗೆ ತುಂಬ ತುಂಬ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. Thank you Hema madam.
ಧನ್ಯವಾದಗಳು sir, thank you.
ನಮ್ಮ ಚಾನಲ್ಗೆ, ನಮ್ಮ ಚಾನಲ್ನವ್ರು ನಾವು ಬಂದು ಇಷ್ಟೆಲ್ಲ ತೊಗೊಂಡಿದ್ದೀವಿ, ನಿಮ್ಮ ಜೊತೆಯಲ್ಲಿ ಇಷ್ಟೊತ್ತೆಲ್ಲ ರೆಸಿಪಿ ಎಲ್ಲ ಮಾಡಿ ತೋರಿಸಿದ್ದೀರಾ ನಮಗೋಸ್ಕರ. ನಮ್ಮ ಚಾನಲ್ಗೆ ನೀವೇನು ಹೇಳಬೇಕು ಅಂತ ನಮ್ಮ ವೀಕ್ಷಕರಿಗೆ ಇಷ್ಟಪಡ್ತೀರಾ, ದಯವಿಟ್ಟು ಹೇಳಿ.
ನೀವು ಬಂದಿದ್ದಕ್ಕೆ ತುಂಬಾ ಸಂತೋಷ ಆಯ್ತು sir. All the best.
Thank you madam, thank you so much.
Thank you, thank you.